ಏನ ಹೇಳು, ನಿಮ್ಮ ಮನ್ಯಾಗ ಅಡಿಗೆ ರುಚಿನ ಆಗಲ್ಲ ನೋಡು ಅಲ್ಲ?
ಹಾ, ನಮ್ಮ ಮನೆ ಕಡೆ ರುಚಿ ಆಗಲ್ಲ. ಹ್ಮ್ ನೀವು ಬಂದಿರಂತೇಳಿ ಹಾಲು, ತುಪ್ಪ, ಎಣ್ಣೆ, ಬೆಣ್ಣೆ ಎಲ್ಲಾನು ಯಥೇಚ್ಛವಾಗಿ ಬಳಸಿ ನಮ್ಮ ಅಡಿಗೆ ಮಾಡಕತ್ತಾಳ. ನೀವೇನು ಹಂಗಂತೀರಲ್ಲ?
ಹೌದಾ? ಎಣ್ಣೆ ಗಿಣ್ಣಿ ಜಾಸ್ತಿ ಹಾಕಿ ತುಪ್ಪ ಗಿಪ್ಪ ಹಾಕಿ ಮಾಡಿದ್ರ ಹಿಂಗಕ್ಕವ ನಿಮ್ಮ ಮನ್ಯಾಗ ಅಡಿಗೆ? ಹ್ಮ್ ಅಲ್ಲ, ಮೂರ್ ದಿನಕ್ಕೊಂದ್ಸರಿ ನೀವು ಬರೀ ಗೋ- ಗೋಧಿ ನುಚ್ಚು ಇಲ್ಲ ಅಂದ್ರೆ ಜೋಳದ ನುಚ್ಚು ಮಾಡ್ತೀರಿ. ಅನ್ನ ಮಾಡಲ್ಲ ಮನ್ಯಾಗ? ನಾಳೆ ನನಗ ಅನ್ನ ಬೇಕು ನೋಡು, ಅಕ್ಕಿ ತಗೊಂಬಾ.
ರೀ, ಅಣ್ಣನೂ ಇಲ್ಲಲ್ರಿ, ಅದಕ್ಕ ಮಾಡಿಲ್ ಕಾಣತ್ತ. ಅಣ್ಣಿದ್ ಅನ್ನ ಅಣ್ಣ ಇದ್ರ ಅನ್ನ ಮಾಡೇ ಮಾಡ್ತಾರ.
ಏನಪ್ಪ, ಹ್ಮ್ ಹೋ, ಒಳ್ಳೆ ನಿದ್ದೆ ಬರ್ತ. ಏನೋ ಅನ್ನೋ ಪರವಾಗಿಲ್ಲ. ಹ್ಮ್ ಒಳ್ಳೆ ಗಮ್ಮತ್ತಿತ್ತು ಊಟ ಮಾತ್ರ. ಹ್ಮ್ ಒಂದಿಟ್ಟು ಅಡ್ಡಕ್ಕಿನಿ. ಓ, ಬಾಗ್ಲ ಬಂದ್ ಮಾಡ.
ಏನು ಬಾಗ್ಲ ಬಂದ್ ಮಾಡ್ಬೇಕಾ ರೀ? ಇದುವರೆಗೂ ನಾವು ಬಾಗ್ಲ ಬಂದ್ ಮಾಡಿ ಎಲ್ಲೂ ಹೋಗೇ ಇಲ್ಲ. ಯಾರೊಬ್ರು ಮನೆ ಮುಂದೆ ಇದ್ದ ಇರ್ತೀವಿ. ಅದು ಎಲ್ಲ ನಮ್ಮ ಮನ್ಯಾಗ ರೂಢಿ ಇಲ್ಲ. ಅದು ಅದು ಮುಂಜ್ ಮುಂಜಾನೆ ಈಗ ಮದ್ ಮಧ್ಯಾಹ್ನ ಊಟ ಮಾಡಿ ಬಾಗಿಲು ಬಂದ್ ಮಾಡೋದು ಏನಿಲ್ಲ. ನೀವು ಅಡ್ಡಾಗ್ರಿ, ಯಾರು ಬರೋದಿಲ್ಲ.
ಹ್ಮ್ ಆತು, ನಂಗ ಊಟ ಬೇಷಾಗಿಲ್ಲ. ಅವು ರೊಟ್ಟಿ ಭಾಳ ದಪ್ಪ ಬಡಿತಾರ ನಿಮ್ಮವರ. ಹೇಳ ಚಂದಗ ಮಾಡನ್ನ. ಒಂದ್ ಕೆಲ್ಸ ಮಾಡು, ಸಂಜೆ ಮುಂದ ಏನ್ರ ಒಂದಿಟ್ಟು ಕಾಂದ ಬಜ್ಜಿ ಗಿಂದ ಬಜ್ಜಿ ಮಾಡನ್ನ. ಏನ ಮದ್ರಾಗ ಹನಿ ಆಕತತಿ, ಮಳಿ ಒಂದ್ ಹತ್ತೈತಿ. ಹ್ಮ್ ಚಲೋ ಇರುತ್ತ.
ಹ್ಮ್ ಆತಾಳ್ರಿ.
ಓ ಮಾವರ, ಯಾವಾಗ ಬಂದಿರಿ?
ಎಣ್ಣ, ಎಲ್ಲೋಗಿದ್ದೆಯಪ್ಪ ನೀನು? ಒಂದ್ ವಾರ ಒಪ್ಪತ್ತಾತನ ಬಿಡು, ಎಂಟು ದಿನ ಆತಲ್ಲ ಬರೋಬ್ಬರಿ ಇವತ್ತಿಗೆ ನೀ ಹೋಗಿ. ಅಯ್ಯಯ್ಯ, ನಾನು ಎಲ್ಲಿ ಹೋದ್ನ ಏನ ಅಂತಂದು ಯಪ್ಪ, ನೀ ಇಲ್ಲಾರ್ದಕ್ಕ ನೀನ್ ಹೆಂಡ್ತ್ಯಾರ ಊರ್ದ್ರು ಎಣ್ಣ ಹೇಳ್ತೀನಿ.
ಹ್ಮ್ ಹ್ಮ್ ಆತಾತು. ಮಾವರ್ ಯಾವಾಗ ಬಂದಾರ? ಹ್ಮ್ ನಾ ಬಂದ್ ಇವತ್ತಿಗೆ ಎರಡ್ ದಿನ ಆತ್ ನೋಡ್ರಿ. ಮೊನ್ನೆ ಬಂದಿನಿ, ಮಧ್ಯಾಹ್ನ ಬಂದಿ ಮೊನ್ನೆ. ಹೌದನ್ರಿ, ಬೇಷಾತ್ ಬಿಡ್ರಿ, ಬೇಷಾತ. ಹಾ, ಇನ್ನೊಂದ್ ಎರಡ್ ದಿನ ಇದ್ದಾಗ ಹೋಗ್ರಿ, ನಾನು ಬಂದ್ನಲ್ಲ. ಹಾ, ಇರೋದರಿ ಇನ್ನೊಂದ್ ಎರಡು ದಿನ ಏನ್ರಿ? ನೀವು ಯಾವಾಗ ಐದ್ ಸಾವಿರ ರೂಪಾಯಿ ನಾ ಕೇಳಿನಲ್ರಿ, ಅದನ್ನ ಕೊಡ್ತೀರಾ ಅಂದ ನಾನು ನನ್ನ ಹೆಂಡತಿ ನನ್ನ ಕೂಸು ಹೋಗ್ತೀವಿ. ಕೂಸು ಕರ್ಕೊಂಬಂದಿರಾ? ಕೂಸು ಎಲ್ಲೈತ್ರಿ?
ಅಲ್ಲಿ ಆ ಕಡೆ ಮಲಗ್ಸೀನಿ. ಜೋಳ್ಗ್ಯಾಗ ಉಚ್ಚಿ ಒಯ್ದಿತ್ತ, ಜೋಳಿಗೆ ಬಾಳ ಉಚ್ಚಿ ವಾಸನೆ ಬರಕತ್ತಿತ್ತಂತೇಳಿ ಒಗದ್ ಹಾಕೀನಿ ಜೋಳ್ಗಿದು ಸೀರಿನ. ಅದಕ್ಕೆ ಅಲ್ಲಿ ಆ ಕಡೆ ಮಕ್ಕೊಂಡೈತಿ.
ಅವ್ವ ನಿರ್ಮಲಿ ಎಲ್ಲಿ ಹೋಗ್ಯಾರ?
ಅಯ್ಯೋ ಅವ್ವ ನಿಂದ ದಾರಿ ಕಾಯ್ಕತ್ತಾಳ, ಎಲ್ಲಿ ಹೊಕ್ಕಾಳ? ಇಬ್ರು ಒಳಗ ಅದಾರ, ತಡಿ ಕರಿತೀನಿ. ಯವ್ವ ಯವ್ವ, ಅಣ್ಣ ಬಂದ ಬೇ, ಅಣ್ಣ ಬಂದ.
ಇಲ್ಲಿ ನಿರ್ಮಲಿ, ನಿಮ್ಮ ಅಣ್ಣ ಬಂದಂತ ತಗೋ ಇಲ್ಲಿ. ಇದು ಒಂದು ರೊಟ್ಟಿನ ಬಡ ಬಡ ತಂಬ ಇಲ್ಲಿ. ಇದು ಅಯ್ಯೋ, ಇದು ನೀರು. ಹ್ಮ್ ತಗೋ ಇಲ್ಲಿ. ಇಂತೋ ಇದನ್ನ ನಾ ಸೀರೆ ಪರಿ ಚರ್ಚಂಡ್ ಹೋಗ್ತೀನಿ. ಅದ್ರಾಗ ಹೊರಗೆ ಕುಂತಾನ ಗಣಮಗ ಅಳಿಯ ಅನ್ನವ, ಅವನ ಮುಂದೆ ಹಿಂಗ ಆಕರ್ಗೆಟ್ಟು ಹೋದ್ರೆ ಹೆಂಗ? ಎಲ್ಲ ಮೈಯೆಲ್ಲ ಹಿಟ್ಟಾಗಿ ಹೋಗೈತಿ. ತೋ ಇದೊಂದು ರೊಟ್ಟಿ ಮಾಡ್ತೀಗಿ, ನಾನು ಹೊರಗೆ ಹೋಗಿ ಬಂದ ನಿಮ್ಮಣ್ಣ ಬಾ. ಯಪ್ಪ ಬಂದ್ಯಾ ಯಪ್ಪ ಸೀನಪ್ಪ? ಎಲ್ಲಿ ಹಾಳಾಗ್ ಹೋಗಿದ್ಲು? ಆ ಎಲ್ಲಿ ಹಾಳಾಗ್ ಹೋಗಿದ್ದಿ ಯಪ್ಪ? ನಿನ್ ಹಿಂತಾರ ಉರಿದ್ರು ಹೇಳ್ತೀನಿ ಕೇಳ ನಾನು ಸೀನಾ.
ಯವ್ವ ಅದಿರ್ಲಿ, ಆ, ಅದು ಏನಾತಂದ್ರ
ಯಪ್ಪ ನೀ ಎಲ್ಲಿ ಹೋಗಿದ್ದೆ ಏನ್ ಹೋಗಿದ್ದೆ ಅದ್ರದ್ದು ಬ್ಯಾಡ ನನಗ, ಅದ್ರದ್ದು ಏನು ಹೇಳಕ್ಕ ಬರ್ಬೇಡ ನೀ ನನಗ. ಬಂದೆಲ್ಲ ಚಲೋ ಕೆಲಸ ಮಾಡಿದಿ, ಮೊದ್ಲು ಹೋಗು. ಯಾರ ಹತ್ರ ನನ್ನನ್ನ ನನ್ನ ಮಕ್ಕಳನ್ನ ಜೀತಕರ ಇಡು, ಐದ್ ಸಾವಿರ ರೂಪಾಯಿ ಇಸ್ಕೊಂಬ ಕೊಟ್ ಕಸನ ಅಳೆಯಾರಿಗೆ. ಇನ್ನೊಂದ್ಸರಿ ಹೇಳ್ತೀನಿ ಕೇಳು, ನಾನಂತೂ ನಿಂಗವಕ್ಕನ್ ಮಾತು ಕೇಳಿ ತಪ್ಪು ಮಾಡೋದಿಲ್ಲ.
ಅದಲ್ ಬೇಯವ್ವ, ಒಂದಿಟ್ಟು ಕೇಳ್ತೇನು ಏನ್ ಅನ್ನೋದು.
ಲೋ ಹೇಳೋದು ಕೇಳೋದು ಕುತ್ಕೊಂಡು ಆಮೇಲೆ ಮಾತಾಡೋನು. ಏನು ಎಲ್ಲಿ ಹೋಗಿದ್ದಿ ಅದನ್ನೆಲ್ಲ ಹೇಳುವಂತಂತ. ಮೊದ್ಲು ಹೋಗು, ಯಾರ ಕೈ ಕಾಲು ಬೀಳು ಹೇಳ್ತೀನಲ್ಲ, ಜೀತಕ್ಕಿಟ್ಬಿಡು ನನ್ನನ್ನು. ಬೇಕಾ ಜೀತ ಮಾಡ್ಯಾರ ರೊಕ್ಕ ಮುಟ್ಸುನಂತ. ಹೋಲ ಎಲ್ಲರ ಹೋಲ, ಸಾಲ ತಗೊಂಬೋಲ.
ಯವ್ವ ಸಾಲ ಯಾಕೆ ಬೇ? ನನ್ನ ಹತ್ರನ ಐದ್ ಸಾವಿರ ಐದ್ ಸಾವಿರ ನಾ ಕೊಡ್ತೀನಿ. ಹ್ಮ್ ಇದಪ್ಪ ಇದಪ್ಪ ಮಾವ ಅಂದ್ರೆ ಹಿಂಗಿರ್ಬೇಕು. ಹ್ಮ್ ಭಾಳ ಪ್ರೀತಿ ಐತಿ ಏನ ಅನ್ನ, ನಿನ್ ತಂಗಿ ಮ್ಯಾಗ ಭಾಳ ಪ್ರೀತಿ ಐತಿ. ಆಗ್ಲಿ ಆಗ್ಲಿ, ಹ್ಮ್ ಕೊಟ್ಬಿಡು ಮತ್ತೇನು. ಆ, ಮಾವಾರ ಐದ್ ಸಾವಿರ ಕೊಡ್ತೀನಿ ಆದ್ರ ಮತ್ತಿನ್ ನೀವು ಬಂದು ಮತ್ತ ನನ್ನ ತಂಗಿನ ಕಳಿಸಿ ಐದ್ ಸಾವಿರ ಇಸ್ಕೊಂಬ, ಹತ್ತು ಸಾವಿರ ಇಸ್ಕೊಂಬ, ಅಷ್ಟು ಇಸ್ಕೊಂಬ, ಇಷ್ಟು ಇಸ್ಕೊಂಬ ಅಂದ್ರ ಕರೆನ ನಮ್ಮ ಕೈಲಿ ಆಗೋದಿಲ್ರಿ. ನಾವು ನಿಮ್ಮಷ್ಟು ಸಾವ್ಕಾರ ಅಲ್ರಿ, ನಮ್ಮ ಹತ್ರ ರೊಕ್ಕನೂ ಇಲ್ಲ. ಈಗ ನೀವು ವಿಚಾರ ಮಾಡ್ರಿ. ಆ, ಇದಂತ್ರು ಈ ಸರಿ ಅಂತರೂ ಕೊಡ್ತೀನಿ, ಯಾಕಂದ್ರ ನನ್ನ ತಂಗಿ ನಮ್ಮ ತಾಯಿ ನಾ ಕೊಡಲ್ಲ ಅಂದ್ರ ನೀನ ಹುಡುಗಿ ಬಾಳೆ ಹಾಳೆ ಮಾಡಿದೆ ಅಂತ ನಮ್ಮವ್ವ ನನಗ ಬೈತಾಳ. ಹಂಗಾಗಿ ಬೇರೆ ದಾರಿ ಇಲ್ದ ಅಣ್ಣನಾಗಿ ನಾನು ಇದೊಂದ್ ಸರಿ ಕೊಡ್ತೀನಿ ರೀ. ಮುಂದೊಂದ್ ಸರಿ ಏನ್ರ ನೀವು ಬಂದ ಹಿಂಗ ಕಳ್ಸಿದ್ರಿ ಅಂದ್ರೆ ರೊಕ್ಕ ಇಸ್ಕೊಂಬ ಅಂತಂದು ನನ್ನ ತಂಗಿ ನಾ ಮನೆಗೆ ಇಟ್ಕೊಂತೀನಿ ರೀ. ಇನ್ಯಾವತ್ತೂ ನಾನು ನನ್ನ ತಂಗಿನ ವಾಪಸ್ ಕಳ್ಸೋದಿಲ್ಲ, ಅಷ್ಟು ಮಾತ್ರ ಖರೆ.
ಹಾ ನೋಡಪ್ಪ ಬಂದಿ ಗಣಮಗ, ಈಗ ಮಾತಾಡ್ತೀನಿ ನೋಡು. ಹಾ ನನಗ ಇಲ್ಲಡ ಸಾಕಾಗಿತ್ಲ ನನಗ ಹಸೀನ, ನನಗಂಕ್ರು ಖರೇನ ಜೀವದಾಗ ಜೀವಿದಿದ್ದಿಲ್ಲ. ಹೆಂಗಪ್ಪ ಮಾಡ್ಲಿ, ಮತ ಕೊಟ್ಟು ಕಳಿಸ್ತೀನಿ, ಮತ ಬಂದು ನಿಂತಂದ್ರ ಏನ್ ಮಾಡುದು, ಹ್ಯಾಗ್ ಮಾಡುದು ಬಾಳ್ಯಾರ ಅಂತ ಅನ್ಸಿತ್ ನನಗ. ಚಲೋ ಚಲೋ ಮಾಡಿದ್ ನೀವು, ಚಲೋ ಮಾಡಿದಿ. ಹಾ ಹಂಗ ಹಂಗ ಬಿಗು ಮಾಡ್ಲಾ, ಹಂಗ ಬಿಗು ಮಾಡ.
ಅಯ್ಯಯ್ಯ ಅಲ್ರಿ ಅತ್ತಿಯರ, ಅಲ್ರಿ ಅತ್ತಿಯರ, ಏನ್ರಿ ಅದು ಬಿಗು ಮಾಡೋದಂದ್ರ? ಆ ನನ್ನನ್ನೇನು ಕುಡ್ಕುನ್ ಮಾಡಿರನ ಏನ್ ಮಾಡ್ರಿ ನೀವು? ಮೂರ್ ದಿನಕ್ಕೊಂದ್ಸರಿ ಕುಡ್ದು ಬಂದ್ ನಿಮ್ಮ ಮಗಳು ಹೊಡಿದ್ದೆ ಅಂತ ಮಾಡಿರ ನೋಡ್ರಿ. ಇಂಥವೆಲ್ಲ ಇಟ್ಕೋಬೇಡ್ರಿ. ಈಗ ಮಗಳು ಕೊಟ್ಟಿರಿ ಅಂದ್ಮ್ಯಾಗ ನೀವು ನಮಗ ಮಾಡ್ಬೇಕು ಸಹಾಯನ, ನಾನು ನೀವು ನಿಮಗ್ ಮಾಡ್ಬೇಕು ಅದು. ಮತ್ತೆ ಮಗಳು ಕೊಟ್ಟಿರ ಅಂದ್ಮ್ಯಾಗ ಬಿಡುಗಡೆ ಇರೋದಿಲ್ರಿ. ನೀವು ಎಲ್ಲಾನು ಬಂಧನನ ಕಳ್ಕೊಂಡು ನಿಮ್ಮ ಮಗಳಷ್ಟೇ ಕರ್ಕೊಂಡೋಗಿ ಏನು ಚಾಕ್ರಿ ನಿಮ್ಮ ಮಗಳನ್ನ ಸಾಕ್ಬೇಕಲ್ಲ. ಆ ಇಲ್ಲಂತ್ರು ಏನು ಗತಿ ಇಲ್ದ ನನ್ನ ಮನ್ಯಾಗ ಅಷ್ಟು ಚಲೋ ಮನ್ಯಾಗ ನೆಲ ನೋಡಿದ್ರ ಮಕ ಕಾಣುತ್ತ ನೆಲದಾಗ, ಅಂತಾವು ಹಾಕ್ಸಿವ್ ನಾವು. ಏನು ಬಿಳೇವ್ ಕಲ್ಲು ಪಳ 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 ಅಂತ ಬಳಪ ಬಳಪಾಗ್ಯಾವು. ಅಂತ ಮನ್ಯಾಗ ಇರ್ಬೇಕಂದ್ರ ಆ ಸುಮ್ನೆ ಬರುತ್ತ? ಆಮೇಲೆ ಸುಮ್ನೆ ಬರುದಿಲ್ಲ. ಹಾ, ಯಜಮಾನ್ತಿ ಗೌಡ್ತಿ ಜಮೀನ್ದಾರಣಿ ಅನ್ನೋದು ಸುಮ್ನೆ ಬರುದಿಲ್ಲ, ಪಟ್ಟ ಸುಮ್ನೆ ಬಂದ್ಬಿಡ್ತಂತ ಮಾಡ್ಯಾರ. ಮತ್ತ ಅದಕ್ಕೆಲ್ಲದಕ್ಕೂ ಅವಾಗ ಅವಾಗ ಕೊಡ್ಬೇಕಾಗತ್ತ. ಕೂಳ್ ಹಾಕ್ಬೇಕು ಹೌದಿಲ್ಲ ನಿನ್ ಮಗಳಿಗೆ ಮತ್ ನಾನು.
ನೋಡಪ್ಪ, ಕುಡ್ಕುನ್ನರ ನಾವು ಹೆಂಗಾರ ತಡ್ಕೋಬಹುದು, ಬೇರೆ ಯಾರನ್ನಾರ ತಡ್ಕೋಬಹುದು, ಆದ್ರ ಹಿಂಗ ರೊಕ್ಕದ ಪೀಡಕ್ಕಂಗ ತಡ್ಕಣಕ್ ಆಗೋದಿಲ್ಲ. ಅದಕ್ಕೆ ಹೇಳಕತ್ತೈತಿ.
ಹೌದ್ರಿ ಮಾವರ, ನಮ್ಮವ್ ಹೇಳಕತ್ತಿರೋದು ಕರೆ ಐತ್ರಿ, ಕರೆ ಹೇಳಕತ್ತಾಳ್ರಿ. ಮತ್ತೆ ಮೂರ್ ದಿನಕ್ಕೊಂದ್ಸರಿ ನೀವು ನನ್ ನನ್ನ ತಂಗಿನ ತವ್ರ ಮನೆಗೆ ಕಳಿಸಿ ರೊಕ್ಕ ಇಸ್ಕೊಂಬ ಅಂದ್ರ ನಾ ಎಲ್ಲಿಂದ ತರ್ಲ್ರಿ? ನಾನು ಇವತ್ತು ದುಡ್ದು ಇವತ್ತು ತಿನ್ನರ್ರಿ, ಅದ್ರಾಗ ನನಗ ಯಾಡ್ ಹೆಣ್ಣದವು. ಯಾಕೆ ಸುಮ್ಮನೆ ಈತನ ಹತ್ರ ಮಾತಾಡಿ ಜಗಳ ಮಾಡ್ಬೇಕು? ಈಗ ಸದ್ಯಕ್ಕೆ ಹೂ ಅನ್ನನ, ಮುಂದಲ್ ಮುಂದ ಹ್ಮ್ ಯಾಕಾಗಲ್ ತೋರಿ, ಹಂಗ ಮಾಡೋಣ. ಹ್ಮ್ ಈಗ ಅಂಕೃತ ಐದ್ ಸಾವಿರ ತಾ ಮೊದ್ಲು. ನಾವು ಬಡವ್ರು ಇರ್ಬೋದ್ರಿ, ಆದ್ರೆ ನಮ್ಮ ತಂಗಿನ ಭಾಳ ಚಂದ ನೋಡ್ಕೊಂಡಿ ನಾನು. ಇಬ್ಬರು ಒಂದ್ ಕೆಲಸ ಮಾಡ್ಸಿಲ್ಲ, ಬಕ್ಷಿ ಮಾಡ್ಸಿಲ್ಲ. ನಿಮ್ಮ ಮನೆಯಿಂದ ಬಂದಾಗ ನನ್ನ ತಂಗಿ ಹಂಗಿದ್ಲು ನೋಡ್ರಿ, ಈಗ ಹಂಗದಾಳ. ಅದಕ್ಕ ನಾ ಹೇಳಕತ್ತೀನ್ರಿ. ಅಯ್ಯಯ್ಯಪ್ಪ, ಅದೆಂತ ಮಾತಂದ್ಯಾ? ಆ ಮತ್ತ ಮನ್ಯಾಗ ಈಗ ನಿಮ್ ನಿನ್ ಹೆಂಡ್ತಿ ಇದ್ಲಲ್ಲ, ಮತ್ ಮನ್ಯಾಗ ಆಕೆ ಎಲ್ಲ ಮಾಡ್ತಿದ್ಲೋದಿಲ್ಲ? ನುಸ್ತಾ ನಿನ್ ತಂಗಿ ಕುತ್ಕೊಂಡು ಉಣ್ಣೋದು ತಿನ್ನೋದು ಮಾಡ್ತಿದ್ರು ನಿನ್ ತಂಗಿಯಾರು, ಹೌದಿಲ್ಲ? ಹಂಗ ನನ್ನ ಮನ್ಯಾಗೂ ನನ್ನ ತಂಗಿಯಾರ ಅದಾರ. ಆದ್ರ ನಾದ್ನೇರು ನಾದ್ನೇರು ಮತ್ತೆ ಇದ್ದ ಇರ್ತಾರ ಮನ್ಯಾಗ. ಹಂಗ ಮತ್ತ ಅವ್ರು ಮಾಡ್ಬೇಕನ? ನನ್ ತಂಗಿಯರೇ ಮಾಡ್ಬೇಕು, ನಮ್ಮವ್ವ ಮಾಡ್ಬೇಕು. ಬಾರಿ ಗಟ್ಟುಳಿರ್ದ್ರಿ ಬಿಡು. ನಾನ್ ಏನ್ ಅನ್ಕೊಂಡಿದ್ದೆ, ಮಾತಾ ಬರೋದಿಲ್ಲ ಅನ್ಕೊಂಡಿದ್ದೆ, ಬಡ್ರ ಮನೆಯವರು ಬಹಳ ತಗ್ಗಿ ಬಗ್ಗಿ ನಡೀತಾರ ಅನ್ಕೊಂಡಿದ್ದೆ. ನಿನ್ನಂಗ ಪರಿಬಿಚ್ಚಿದ ಹಾವ್ನ ಹೆಂಗ್ ಬಂದು ಎದಿ ಶೆಟ್ಶ ನಿಂದಿರ್ತಾರಂತ ಅನ್ಕೊಂಡಿದ್ದಿಲ್ ಬಿಡು ನಾನು.
ನೋಡ್ರಿ ಎಳೆಯಾರ, ಈಗಂಕ್ರು ನಿಮ್ಯಾಗ ಗೌರವಂತರು ಭಾಳ ಐತ್ರಿ, ಇಲ್ಲ ಅನ್ನೋದಿಲ್ಲ. ಜಮೀನ್ದಾರರು ಎಷ್ಟಾಗ್ಲಿ, ನಾವಂತ್ರು ಬಡವರು ಆತ್ರಿ, ತಗ್ಗಿ ಬಗ್ಗಿನೇ ನಡಿತೀವಿ. ನೀವು ಒಂದಿಟ್ಟು ಅನುಸರಿಸ್ಕೊಳ್ರಿ ದಯಮಾಡಿ, ಪುಣ್ಯ ಬರತ್ ನಿಮಗ.
ನೋಡ್ರಿ ಅತ್ತಿಯರ, ಅನುಸರಿಸ್ಕೊಂಡಿರೋದಕ್ಕನ ನಿಮ್ ಮಗಳದಿಂದ ಎಲ್ಲಾನು ನಾವು ಅಂಗಾಯಾಗ ಹಿಡ್ಕೊಂಡ್ ಹೊಂಟೀವಿ. ಏನ್ರಿ, ಒಂದ್ ಚಾ ಮಾಡಾಕ್ ಬರಲ್ಲ, ಒಂದ್ ಮುಸ್ರಿ ತಿಕ್ಕಕ್ ಬರಲ್ಲ, ಒಂದ್ ಕಸ ಅನ್ನಕ್ ಬರಲ್ಲ, ಎಲ್ಲಾ ನಮ್ಮವ್ವ ನಾನು ಹೊರಗಿಂದ ಬಂದ ಕೂಡ್ಲೆ ದಿನಾ ಮುಂಜಾನೆ ಆದ್ರ ನಾನು ಹೆಂಡತಿದ್ ಇಷ್ಟು ಉದ್ದಾ ಹೇಳ್ತಾರ್ರಿ. ಆ ಪಿರಿಯ ದಿನ ನಾನು ಏನು ಕೆಲಸ ಮಾಡಕ್ ಹೊರಗೆ ಹೋಗು, ನಾ ಏನು ಬಂದ ಕೂಡಲೇ ಈಕಿದ ಕೇಳ್ಕೊಂಡ್ ಕುಂದ್ರಲ್ಲ. ನನಗೇನು ಅನು ಆಪತ್ತು, ನನಗೆ ಒಂದಿಟ್ಟು ಬ್ಯಾಡ ಅಂದ್ರೆ ಇಸ್ರಾಂತಿ ಅನ್ನೋದು ಬರತ್ಲಿಗೆನ ಈಕಿದ ಈಕಿದ ಗುಣಗಾನ ಈಕಿ ಪಿರಿಯ ದಿನ ನಮ್ಮವ್ ಹೇಳ್ತಾ. ಒಂದಿಟ್ಟು ಹೇಳಿ ಕಳ್ಸ್ರಿ ಚಂದಾಗ. ಈಗ ಆತು, ಈಗ ಯಾವಾಗ ಕೊಡ್ತಾರ ಕೇಳ್ರಿ ನಿಮ್ ಮಗ ರೊಕ್ಕನ. ಈಗ ಕೊಡ್ತೇನ್ರಿ. ಹೌದಾ? ಹಾ, ಚಲೋ ಚಲೋ ಆತ, ಹಂಗ ಕೊಡ್ರಿ. ಹಾಗಾದ್ರೆ ಈಗ ಒಂದಿಟ್ಟು ಅಡ್ಡಕ್ಕಿದೆ, ಭಾಳ ನನಗ ಸುಸ್ತಾಗೈತಿ. ಅಡ್ಡಾಗಿ ಮತ್ತ ನಮ್ಮ ಇವ ಬರಕ ಒಂದ್ ವಾರ ಬಿಟ್ಬಿಡು, ಒಂದ್ ವಾರ ಬಿಟ್ಟು ಹೇಳಕ್ ಹೇಳಿನಿ. ಹ್ಮ್ ಮತ್ತೆ ಬಂಡಿ ನಾನು ಹೊಡ್ಕೊಂಡು ಹೋಗೋದಾಗೋದಿಲ್ಲ. ಈಕಿನೂ ತಿಸ್ಕೊಂಡು ಕೂಸೋ ತಿಸ್ಕೊಂಡು ಹ್ಮ್.
ಆತ ಒಂದ್ ವಾರ ಬಿಟ್ಟು ಬರ್ತಾನ, ಒಂದ್ ವಾರ ಆದ್ಮ್ಯಾಗ ಹೋಗ್ತೀನಿ ತೋರ್ನ. ಹೌದ್ರಿ, ಇನ್ನ ಒಂದ್ ವಾರ ಇರ್ತೀರಾ? ಹಾ ಆತಳ್ರಿ. ಯವ್ವ, ಆ ರೊಕ್ಕ ನನ್ನ ಹತ್ರನ ಇರ್ಲಿ, ಆ, ಲಕ್ಷ್ಮೀ ಕರೀಲಿ ಹೇಳ್ತೀನಿ.
ಅಲ್ರಿ ಅಳಿಯರ, ಒಂದ್ ವಾರ ಇರ್ತೀರ ಇನ್ನ? ಯಾಕ್ ಬೇವ ಹಂಗಂತಿದಿ? ನಾನು ನಿನ್ನ ಎಳೆಯ ಒಂದ್ ವಾರ ನಿಮ್ಮ ಮನೆಗಿದ್ರೆ ನಿನಗೆ ವಜ್ಜಾಗತ್ತಂಬೆ.
ಹ್ಞೂ, ನಾನು ಅದಂತೀನಿ. ವಜ್ಜಕ್ಕಿನನ್ರಿ ನಾ ನಿಮಗ? ಆ ಅಲ್ರಿ, ನಾನು ಇಂಥ ಮುರುಕುಲ್ ಮನ್ಯಾಗ ಆ ಒಳಗ್ ಬಂದ್ರ ಜಳ ಆಗತ್ತ. ಒಂದ್ ಚಂದಾಗ ಹೊತ್ಕೊಳಕಿಲ್ಲ, ಕಾಲಿಗಾದ್ರ ಮಖಕ್ಕಾಗಲ್ಲ ಹೊತ್ಕೊಳದು, ಹಾಸ್ಕೊಳಕಿದ್ರು ಹೊತ್ಕೊಳಕಿಲ್ಲ. ಅಂತಾದ್ರಾಗ ನಾನು ಅನುಸರಿಸ್ಕೊಂಡು ಯಾಕೆ ಬಿಡು ಹೋಗ್ಲಿ ಪಾಪ ನನ್ನ ಹೆಂಡತಿ ಮನೆಯವರು ಬಡ್ರದ್ದಾರಂತಂದ್ ನಾನಂದ್ರ ನೀವು ಬಾರಿ ಬಿಡ್ರಿ, ಭಯಂಕರ ಕಿರಿಕಿರಿ ಆತ್ ನಿಮ್ದು. ಅದೇನೋ ಅಂತಾರಲ್ಲ, ಆ ಒಂದ್ ವಾರ ಬ್ಯಾಡ ಅಂದ್ರ ಬಿಡ್ರಿ, ಕರ್ಕೊಂಡು ಹೋಗ್ತೀನಿ. ಬಸ್ ಏನ್ ಜಾಗ್ ರಗಡದವು ಬಿಡು ಬೇಯವ್ವ, ಒಂದ್ ವಾರ ಆದ್ಮೇಲೆ ಹೊಕ್ಕಾರಂತ. ಒಂದ್ ವಾರ ಒಂದ್ ವಾರ ಬಿಟ್ಟ ಹೋಗು ಮುಂದಾಗ ರೊಕ್ಕ ಕೊಟ್ರ ಆತ್ ತಗೋ, ನಾವು ಮತ್ತೆ ತಲೆ ಕೇಸ್ಕೊತಿ. ಹ್ಮ್ ಆತೋರಿ, ಆಗ್ಲಿ, ಇವತ್ತ ಹೋಗ್ತೀವಿ. ಆ ಎಲ್ಲ ಹೋಗೋದಕ್ಕ ವ್ಯವಸ್ಥೆ ಮಾಡ್ರಿ.
ಹೋಗೋದಕ್ಕೂ ವ್ಯವಸ್ಥೆ ಮಾಡ್ಬೇಕ್ರಿ. ನಮ್ದು ಬಂಡ್ ಇಲ್ರಿ, ಎತ್ತ ಇಲ್ಲ, ಮೂ ಹೊಲಾನ ಇಲ್ಲ. ನಾವ ಬ್ಯಾರೆದಾರ ಎತ್ತ ತಂದು ಹರಗದು ಬಿತ್ತದು ಮಾಡ್ತೀವಿ. ಅಂತದ್ರಾಗ ಎಲ್ಲಿಂದ ಹೊಂದಾಣಿಕೆ ಮಾಡೋಣ್ರಿ?